ಪರ್ಟಿಕ್ಯುಲರ್ಲಿ ಇದನ್ನೇ ಹೇಳ್ತೇನೆ ನಾನು, ಬಸವ ತತ್ವ ಹೇಳುವಂತ ಸ್ವಾಮಿಗಳು ಅದಾರ ಅಂದ್ರು ಮರಿ ಮಾಡ್ಕೊಳ್ಳೋತ್ನಾಗ ತಮ್ಮ ಮನೆತನ ಬಿಟ್ಟು ಒಟ್ಟ ಹೊರಗೆ ಹೋಗಂಗಿಲ್ಲ ಅವ್ರು. ನಿಮ್ಕಿಂತ ಅತುತು ಐತಿ ನಮ್ ಕ್ಷೇತ್ರ, ನಿಮ್ ಕ್ಷೇತ್ರ ಒಂದಿಟ್ಟು ಚಲೋ ಐತಿ, ನಮ್ ಕ್ಷೇತ್ರ ಪೂರ ಹಾಳಾಗಿ ಹದಗೆಟ್ಟು ಹೊಂಟದೀಗ. ಬಸವ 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 ಅನ್ನೋದು ಬಸವಣ್ಣನವರು ಜಾತ್ಯತೀತ ಸಮಾಜ ಕಟ್ಟಾಕ ಪರಿಶ್ರಮ ಪಟ್ಟರು, ನಮ್ದು ಜಾತ್ಯತೀತ ಮಠ ಅಂತ ಸಾರುವುದು. ಆದ್ರೆ ಮರಿ ಮಾಡ್ಕೊಳ್ಳೋ ಹೊತ್ನ್ಯಾಗ ಮಾತ್ರ ತಮ್ಮ ಸಂಬಂಧಿಕರನ್ನ ಮಾಡ್ಕೊಳ್ಳೋದು. ಒಮ್ಮೆ ಮರಿ ಮಾಡ್ಕೊಂಡ್ರು ಅಂದ್ರ ಶುರು ಆಯ್ತು ಅಲ್ಲಿಂದ ಸಣ್ಣ ಎಂಟ್ರಿ. ಎಲ್ಲಿಗೆ ಬಂದ್ ನಿಂದ್ರಾಗ ಚಾಲು ಆಕೈತಿ ಅಂದ್ರ ಸ್ವಲ್ಪ ದಿವಸ ಆದ ಕೂಡಲೇ ಆ ಸ್ವಾಮಿಗಳ ಗಾಡಿ ಹೊಡ್ಯಾಕ ಡ್ರೈವರ್ ಕೊರತೆ ಬೀಳ್ತೈತಿ. ಡ್ರೈವರ್ಗಳು ಕಾಡ್ತಾರ ಸ್ವಾಮಿಗಳನ್ನ ಅದ್ರ ಪಕ್ಕ ಎಲ್ಲಾ ಕಡೆ. ಡ್ರೈವರ್ಗಳು ಕಾಡಕತ್ರ ಅಂದ್ರೆ ಸಾವಕಾಶ ಸ್ವಾಮಿಗಳ ಅಣ್ಣನ ಮಗ ಮಠಕ್ಕೆ ಡ್ರೈವರ್ ಆಗಿ ಬರ್ತಾನೆ. ಅವ್ ಬಂದ ನಂತರ ಸ್ವಾಮಿಗಳದ್ ಒಂದಿಟ್ಟು ಊಟದ ಪ್ರಾಬ್ಲಮ್ ಚಾಲು ಆಕೈತಿ ಅಂತ ಹೇಳಿ ಸ್ವಾಮಿಗಳ ಅಣ್ಣನ ಏನ್ ಸ್ವಾಮಿಗಳಿಗೆ ಅಡಿಗೆ ಮಾಡಕ್ ಚ ಬರ್ತಾಳ. ಅದಾದ ನಂತರ ಸ್ವಲ್ಪ ದಿವ್ಸಕ್ಕೆ ಮಠದ ಅಡ್ಮಿನಿಸ್ಟ್ರೇಷನ್, ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ ಹೊರಗಿನ ಮಂದಿ ಬಂದ್ ಹೋಗ್ತಂದ್ರ ಕಷ್ಟ ಹಿಡಿತೈತಿ ಅಂತ ತಿಳ್ಕೊಂಡು ಒಬ್ಬೊಬ್ಬರು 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 ಬರ್ತಾರ್ರಿ. ನಾನು ಬಹಳಷ್ಟು ಮಠಗಳು ಸಮೀಪದಿಂದ ನೋಡೀನಿ. ಅಟೆಂಡರ್ ಪೋಸ್ಟ್ ಇಂದ ಹಿಡ್ಕೊಂಡ ಪ್ರಿನ್ಸಿಪಾಲ್ ವರೆಗೆ, ಕಾಲೇಜಿನ ಚೇರ್ಮನ್ ವರೆಗೆ ಎಲ್ಲರೂ ಒಂದೇ ಜಾತಿಯವರು ಇದ್ದುದು ನೋಡೀನಿ ನಾನು. ಒಟ್ಟ ಹೊರಗಿಂದ ಒಂದೂ ಇಲ್ಲ. ನನಗೊಂದು ಅಪ್ಲಿಕೇಶನ್ ತಂದು ಕೊಟ್ರು ಒಬ್ರು. ಕರ್ನಾಟಕದ ಬಹಳ ಪ್ರಸಿದ್ಧ ಸಂಸ್ಥೆ ಅದು, ಹೆಸರು ಅವ್ರಿಗೆ ಹೇಳಿ ಎಸ್ ಸಿ ಕ್ಯಾಂಡಿಡೇಟ್ ಹಾಕ್ಯಾರ. ಉಳಿದದ್ದು ಎಲ್ಲ ಒಂದೇ ಅಡ್ರೆಸ್ ರೀ. ಅಂದ್ರ ಒಂದು ಮಠಕ್ಕೆ ಒಬ್ರು ಸ್ವಾಮಿಗಳಾಗುದಂದ್ರ ಅವ್ರ ಮನೆತನನ ಉದ್ಧಾರ. ಈ ಕಡೆಯಿಂದ ಭಕ್ತರು ತಂದು ಕೊಡದ ಕೊಡುದು, ಆ ಕಡೆಯಿಂದ ಅದು ಹಿಂದೆ ಸೋರುದ ಸೋರುದು. ನನಗೆ ಕಾಡಸಿದ್ದೇಶ್ವರಪ್ಪ ಒಂದು ಫೋನ್ಯಾಗ ಹೇಳಿದ್ರು, ಎಲ್ಲಾ ಸ್ವಾಮಿಗಳ ಜೀವನ ಹೆಂಗಂದ್ರ ಕುಡ್ಡ ಹಿಟ್ಟು ಬೀಸುದು, ನಾಯಿ ಹಿಟ್ಟು ತಿನ್ನುವುದು. ಅದು ಮುಖ್ಯ ಹಾಕಿ ಹಾಕುದು, ಅದು ಕುಡ್ಡ ಕಲ್ಲು ತಿರುವಿ ತಿರುವುದು, ನಾಯಿ ಬಂದು ನೆಕ್ಕೆ ನೆಕ್ಕುದು ಹಿಟ್ಟ. ಇದು ಕುಡ್ ಬರಿಗೈಲೆ ಕೈ ಆಡಿಸುದು ಕೈ ಆಡಿಸುದು, ಹಿಟ್ಟಿಲ್ಲ ಇಲ್ಲ. ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ಜಾತೀಯತೆ ಸಂಬಂಧಿಕರ ಕಾಟದಿಂದ ಮಠಗಳೆಲ್ಲ ನೆರಳಕತ್ತಾವ. ಎಷ್ಟು ಕೆಟ್ಟ ಮಠಗಳು ನೆರಳಕತ್ತಾವ ಅಂದ್ರ ಒಂದೊಂದು ಮಠ ಹೇಳಿಕ್ ಮನಗಂಡ ದೊಡ್ಡ ದೊಡ್ಡ ಮಠಗಳು ಇದ್ರೂ ಕೂಡ ಮಠದಾಗ ಒಂದು ತಾಟ ಒಂದ್ ತಂಬ್ಲಿ.